ನಿಮ್ಮ ಕ್ವಾಲಿಫಿಕೇಷನ್ ಏನಂದರೆ?
BSc biotechnology.
ಅದು ಮಾಡಿ ಏನು ಮಾಡ್ಬೋದು ಮುಂದಕ್ಕೆ?
ಏನು ಮಾಡಿದ್ ನನಗೆ ಗೊತ್ತಿಲ್ಲ ನಾನು ಏನೇನು ಮಾಡಿದೆ ಅಂತ.
ಬಟ್ ಹಾಂ.
ಬಟ್ ಒಳ್ಳೆ ಅಂದರೆ biotechnology is a booming field. So ಹಾಗಾಗಿ.
ಪರಿಶ್ರಮ PU college ಅಂತ ಇದೆ, ಕೇಳಿದ್ದೀರಾ?
ಹ್ಞೂ, ಕೇಳಿದ್ದೀನಿ.
PU college ಮತ್ತು ನೀಟ್ ಅಕಾಡೆಮಿ NEET ಕೋರ್ಸು.
ಹ್ಞೂ ಹ್ಞೂ
ಅವ್ರದ್ದು ಏನಂದರೆ ಹಾಸ್ಟೆಲ್ ಫೆಸಿಲಿಟಿನೂ ಇದೆ.
ಹ್ಞೂ
SSLC ಆಗಿದ ತಕ್ಷಣವೇ ಅಲ್ಲಿಗೆ ಹೋಗಿ ಜಾಯ್ನ್ ಆಗ್ಬೋದು, ಅಥವಾ PUC ಆಗಿದ ತಕ್ಷಣ ಜಾಯ್ನ್ ಆಗ್ಬೋದು.
ಹ್ಞೂ ಹ್ಞೂ
ಇಂಜಿನಿಯರಿಂಗ್ ಟ್ರೈನಿಂಗು ಕೊಡ್ತಾರೆ ಅವರು, ಮತ್ತು ಡಾಕ್ಟರ್ಸ್ನ ತಯಾರು ಮಾಡ್ತಾರೆ. ಆ್ಯಕ್ಚುಲಿ ತುಂಬ ಜನಗಳಿಗೆ ಡಾಕ್ಟರ್ ಸೀಟ್ಸ್ ಕೊಡ್ಸಿಯಾರ ಅವರು.
ಹ್ಞೂ ಹ್ಞೂ
ಪ್ರತಿ ವರ್ಷ ಈಸಿಲಿ ಒಂದು 500ರಿಂದ 600 ಡಾಕ್ಟರ್ ಸೀಟ್ಗಳನ್ನ ಕೊಡಿಸ್ತಾರೆ ಅವರು.
ಹ್ಞೂ ಹ್ಞೂ
ಆ ಥರ ಅವರೇ ತಯಾರು ಮಾಡಿ ಹೇಳ್ಕೊಟ್ಟು ಎಕ್ಸಾಮ್ ಬರೆಸಿ ಈ ಥರ.
ಹ್ಞೂ ಹ್ಞೂ
ಪರಿಶ್ರಮ PU college ಅವ್ರ ಕಡೆಯಿಂದ ನಿಮಗೊಂದು ಗಿಫ್ಟ್ ಇದೆ, ಸಣ್ಣ ಗಿಫ್ಟು.
ಹ್ಞೂ.
ನಾನು ಹೇಳಿದೆ ಶೀತಲ್ ಶೆಟ್ಟಿ ಅವ್ರು ಬರ್ತಿದ್ದಾರೆ ಅಂತ, ದಯವಿಟ್ಟು ಕೊಡಿ, ಅವ್ರ ಪರಿಶ್ರಮನೂ ತುಂಬ ಇದೆ ನ್ಯೂಸ್ ಚಾನಲಲ್ಲಿ ಅಂತ ಹೇಳಿದ್ರು.
Thanks. Parishrama PU College, NEET Academy. Thank you.
ಸುಮಾರು 55 ಜನ ಎಕ್ಸ್ಪರ್ಟ್ ಲೆಕ್ಚರರ್ಸ್ ಇದ್ದಾರೆ.
Amazing. Okay.
ಸುಮಾರು 1500ಕ್ಕಿಂತ ಹೆಚ್ಚು ಸ್ಟೂಡೆಂಟ್ಸ್ ಇದ್ದಾರೆ.
ಹ್ಞೂ
ಯಾರ್ಯಾರಿಗೆ ಮುಂದಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ SLC ಆದಮೇಲೆ, PUC ಆದಮೇಲೆ, ಅವ್ರನ್ನ ತುಂಬ ಚೆನ್ನಾಗಿ ಟ್ರೈನ್ ಮಾಡ್ತಾರೆ.
ಹ್ಞೂ
ತುಂಬ ಒಳ್ಳೆ ರಿಸಲ್ಟ್ಸು ಇದೆ.
ಹ್ಞೂ.
ಸೊ ಪರಿಶ್ರಮ PU ಕಾಲೇಜಿಗೆ ಹೋಗಿ, ಯಾರು ಬೇರೆ ಊರಿಂದ ಬರ್ತೀರೋ ಅವ್ರಿಗೆ ಹಾಸ್ಟೆಲ್ ಫೆಸಿಲಿಟಿ ಕೂಡ ಇದೆ.